ನಮಸ್ಕಾರ ವೀಕ್ಷಕರೇ, ಬ್ರೇಕಿಂಗ್ ನ್ಯೂಸ್. ಸಾಲ ಬಾಧೆಗೆ ಮನನೊಂದ ಆತ್ಮಹತ್ಯೆ ಮಾಡಿಕೊಂಡ ರೈತ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ನಾದಖೇಡಿ ಗ್ರಾಮದಲ್ಲಿ ಘಟನೆ. ಅಲ್ತಾಫ್ ಕುತುಬುದ್ದೀನ್ ಗೊನ್ನಳಗಿ ಎಂಬ ರೈತ ಆತ್ಮಹತ್ಯೆ. ಪಿಕೆಪಿಎಸ್ ಸೊಸೈಟಿಯಲ್ಲಿ ಎಪ್ಪತ್ತೈದು ಸಾವಿರ ಸಾಲ ಪಡೆದಿದ್ದ ಅಲ್ತಾಫ್ ಸಂಬಂಧಿಕರ ಬಳಿ ಎರಡು ಲಕ್ಷ ರೂಪಾಯಿ ಸಾಲ ತೆಗೆದುಕೊಂಡಿದ್ದ. ಅತಿಯಾದ ಮಳೆಯಿಂದಾಗಿ ಬೆಳೆದ ಬೆಳೆ ಹಾನಿಯಾಯಿತು. ಸಾಲ ಸೂಲ ಮಾಡಿ ಜನಿನಿ ಜಮೀನಿನಲ್ಲಿ ಬೆಳೆ ಬೆಳೆದಿದ್ದ ಅನ್ನದಾತ. ತೆಗೆದುಕೊಂಡಿರುವ ಸಾಲ ಹೇಗೆ ಕೊಡುವುದನ್ನು ಗೂಜಿಗೆ ಬಿದ್ದ ಅಲ್ತಾಫ್ ಸಾಲ ಆಗಿದ್ದರಿಂದಾಗಿ ಮಾನಸಿಕವಾಗಿ ತಿರುಗುತ್ತಿದ್ದ ಅಲ್ತಾಫ್ ಮನೆಯವರು ಧೈರ್ಯ ತುಂಬಿದರೂ ಕೂಡ ಧೈರ್ಯ ಕಳೆದುಕೊಂಡಿದ್ದ ಅಲ್ತಾಫ್ ಜಮೀನಿನಲ್ಲಿ ಕ್ರಿಮಿನಾಶಕ ಔಷಧಿ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡ ಅಲ್ತಾಫ್. ಅಲ್ತಾಫ್ ಕುಟುಂಬ ತುಂಬ ಬಡತನದಲ್ಲಿ ಇದ್ದು ಸಹಾಯಕ್ಕಾಗಿ ಅಂಗಲಾಚುತ್ತಿದೆ. ಕುಟುಂಬ, ಸರ್ಕಾರ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಕುಟುಂಬಕ್ಕೆ ಆಸರಾಗಬೇಕು.